ನಮಸ್ಕಾರ, ನಾನು ಏತೂರು ಚಂದ್ರಶೇಖರ್ ಅಂತ ಕರ್ನಾಟಕ ದಲಿತ ಜನಸೇನೆ ಜಿಲ್ಲಾಧ್ಯಕ್ಷ ಮಾತಾಡ್ತೀನಿ. ಇವತ್ತು ಏನು ಸಬ್ಜೆಕ್ಟ್ ಮಾತಾಡ್ತೀವಿ ಅಂದರೆ, ನಮ್ಮ KGF ಭಾಗದಲ್ಲಿ ಸುಮಾರು ಭೂ ಮಾಫಿಯಾ ನಡೀತಾ ಇದೆ. ಲೇಔಟ್ ಭೂ ಮಾಫಿಯಾ ಯಾವ ಥರ ಅಂದರೆ, ಯಾವುದೇ KD approval ಇರಲ್ಲ, ಜಿಲ್ಲಾಧಿಕಾರಿಗಳ ಅಪ್ರೂವಲ್ ಇರಲ್ಲ, ಯಾವುದೇ ಸರ್ಕಾರಿ ಅನುಮತಿ ಇಲ್ದಿರ ಸಾರ್ವಜನಿಕರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಭೂ ಮಾಫಿಯಾದವರು ಯಾವ ಥರ ವಂಚನೆ ಮಾಡ್ತಾ ಇದ್ದಾರೆ ಅಂದರೆ, ರೈತರದ್ದಾಗ್ಬೋದು, ಸಾರ್ವಜನಿಕರು ರಕ್ತ ಹಿಂಡ್ತಾ ಇದ್ದಾರೆ. ರಕ್ತ ಹೀರ್ಕೊಂಡು ಹಂಗೆ ರಕ್ತ ಕುಡಿಯೋ ರೇಂಜ್ಗೆ ಆಗ್ಬಿಟ್ಟಿದ್ದಾರೆ. 5-6 ಲಕ್ಷಕ್ಕೆ 7-8 ಲಕ್ಷಕ್ಕೆ ಮಾರ್ತಾ ಇದ್ದಾರೆ ಒಂದು ವಿಲೇಜಲ್ಲಿ ಸೈಟ್ಗಳು. ಯಾವುದೇ ಅಪ್ರೂವಲ್ ಇರಲ್ಲ, KD approval ಇರಲ್ಲ, ತಹಸೀಲ್ದಾರ್ ಅಪ್ರೂವಲ್ ಇರಲ್ಲ, ಮತ್ತು DC approval ಇರಲ್ಲ. ಇವರು ಸುಮ್ಮನೆ 11B ಖಾತಾ ಮಾಡೋದು, ಮಾರಾಟ ಮಾಡೋದು, 11B ಖಾತಾ ಮಾಡೋದು, ಮಾರಾಟ ಮಾಡೋದು. ಅದರಿಂದ ಏನಾಗ್ತಾ ಇದೆ ಪರಿಸ್ಥಿತಿ ಅಂದರೆ, ಯಾವುದೇ ಲೋನ್ ಸಿಗಲ್ಲ ರೈತರಿಗಾಗಲಿ ಸಾರ್ವಜನಿಕರಿಗೆ ಲೋನ್ ಸಿಗಲ್ಲ. ಲೋನ್ ಸಿಗದೆ ಇವತ್ತು ಯಾರು ತಗೊಂಡಿದಾರಲ್ಲ ಲೇಔಟ್ಗಳಲ್ಲಿ ಸೈಟ್ಗಳು, ಅವ್ರಿಗೆ ಲೋನ್ ಸಿಗದೆ ಪರದಾಡ್ತಾ ಇದ್ದಾರೆ. ಅವ್ರು ಲೋನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಮಾರಾಟ ಮಾಡಿಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಅವ್ರು ಸುತ್ತಾಡಿ ಸುತ್ತಾಡಿ ಅವ್ರನ್ನ ಕೇಳೋದೇ ಬಿಟ್ಬಿಡ್ತಾರೆ, ಕೇಳೋದೇ ಬಿಟ್ಬಿಡ್ತಾ ಇದ್ದಾರೆ ಮಾಫಿಯಾನಾಗ. ಅವ್ರು ಕೇಳ್ಕೊಂಡ್ರೆ ಯಾರೋ ದೊಡ್ಡ ವ್ಯಕ್ತಿಗಳು ನಾವು ಯಾಕಪ್ಪ ಎದುರು ಹಾಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಕೇಳೋದನ್ನೇ ಬಿಟ್ಬಿಡ್ತಾ ಇದ್ದಾರೆ. ಪರಿಸ್ಥಿತಿ ಹಂಗಾಗ್ತಾ ಇದೆ. ಇದರಿಂದ ಸುಮಾರು 50,000 11B ಖಾತಾ ಮಾಡಿದ್ದಾರೆ ನಮ್ಮ ಬಂಗಾರಪೇಟೆಯಲ್ಲಿ, KGF ತಾಲೂಕಲ್ಲಿ 11B ಖಾತಾಗಳು ಬಂದ್ಬಿಟ್ಟು 50,000 ಮಾಡಿದ್ದಾರೆ. ಸುಮಾರು 1,000 ಕೋಟಿ ತೆರಿಗೆ ವಂಚನೆ ಆಗಿದೆ ನಮ್ಮ ಸರ್ಕಾರಕ್ಕೆ. ನಮ್ಮ ಸರ್ಕಾರಕ್ಕೆ 1,000 ಕೋಟಿ ತೆರಿಗೆ ವಂಚನೆ ಮಾಡಿದ್ದಾರೆ. ಇಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಎಲ್ಲ ಭೂ ಶಾಮೀಲ್ ಅವರು ಭೂಮಿ ಮಾಫಿಯಾ ಜೊತೆ ಶಾಮೀಲಾಗ್ಬಿಟ್ಟು ಇವ್ರದ್ದು ಅದ್ರ ಬಗ್ಗೆ ಧ್ವನಿನೇ ಎತ್ತಾ ಇಲ್ಲ, ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅದು ಯಾಕಾಗಿದ್ದಾರೆ ಗೊತ್ತಾಗ್ತಾ ಇಲ್ಲ ಪರಿಸ್ಥಿತಿ. ಮುಂದೆ ಇದು ಸರ್ಕಾರ ಯಾವುದೋ ಕ್ರಮ ತಗೊಳ್ಬೇಕು ಅಂತ ಆದೇಶ ಬಂದಿದ್ರು ಕೂಡ ಅದ್ರ ಬಗ್ಗೆ ಯಾರು ಕ್ರಮ ತಗೊಳ್ತಾ ಇಲ್ಲ. ಸುಮಾರು ಪಂಚಾಯತಿಗಳಲ್ಲಿ ನಮ್ಮ KGF Bangarpet taluk ಸುಮಾರು ಪಂಚಾಯತಿಗಳಲ್ಲಿ ಇದೇ ಅಕ್ರಮ ನಡೀತಿದೆ. PDOಗಳು ಅದೇನು ಮಾಡ್ತಾಯಿದ್ರೆ ಗೊತ್ತಿಲ್ಲ. ಇವರು ಅದು 11B ಖಾತಾ ಅಂತ ಹೇಳ್ಬಿಟ್ಟು ಯಾಕೆ ಮಾಡ್ತಾಯಿದ್ರು? ಸಾರ್ವಜನಿಕವಾಗಿ ಅದನ್ನು ಅವರು ಸ್ವಂತ ಜಮೀನಲ್ಲಿ ಯಾವುದೇ ಅಗ್ರಿಕಲ್ಚರ್ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು 11B ಮಾಡಬೇಕಾಗ್ತದೆ. ಅದನ್ನ 11B ಅದಕ್ಕೆ ಮಾಡೋದು ಬಿಟ್ಬಿಟ್ಟು ಇವ್ರು ಲೇಔಟ್ಗಳೇ ಮಾಡ್ತಾಯಿದ್ದಾರೆ. ಅದ್ರ ವಿರುದ್ಧ ಸೂಕ್ತ ತನಿಖೆ ಆಗಬೇಕು, ಅವ್ರ ಮೇಲೆ ಸೂಕ್ತ ಕ್ರಮ, ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಒಂದು ಲೇಔಟ್ ಅಂದಮೇಲೆ ಅದು ಮೂಲಭೂತ ಸೌಕರ್ಯ ಕೊಡಬೇಕಾಗ್ತದೆ. ಚರಂಡಿ ಕೊಡಬೇಕಾಗ್ತದೆ, 30 ಅಡಿ ರೋಡ್ ಕೊಡಬೇಕಾಗ್ತದೆ, ಮತ್ತು ಐಮಾಸ್ ಲೈಟ್ ಕೊಡಬೇಕಾಗ್ತದೆ, ಮತ್ತು ಒಳಚರಂಡಿ ಕೊಡಬೇಕಾಗ್ತದೆ, ಮತ್ತು ಓವರ್ ಟ್ಯಾಂಕು, ಮತ್ತು ನೀರಿನ ವ್ಯವಸ್ಥೆ, ಪಾರ್ಕ್ ಕೊಡಬೇಕಾಗ್ತದೆ. ಎಲ್ಲ ಮೂಲಭೂತ ಸೌಕರ್ಯ ಅಂದಮೇಲೆ ಮಾತ್ರ ಲೇಔಟ್ ಅವೈಲೇಬಲ್. ಒಳ್ಳೆ ಮೂಲಭೂತ ಸೌಕರ್ಯ ಮಾತ್ರ ಕೊಟ್ಟರೆ ಮಾತ್ರ ಅವ್ರು ಇವರು ರೇಟ್ ಏನು ಫಿಕ್ಸ್ ಮಾಡಿದಾರೋ, ಸರ್ಕಾರದ ಏನು ರೇಟ್ ಫಿಕ್ಸ್ ಮಾಡಿದ್ರೆ ಆ ರೇಟ್ಗೆ ಅದು ಮಾರಾಟ ಆಗೋಕ್ಕೆ ಸಿದ್ಧವಾಗಿರ್ತದೆ. ಇದು ಏನೂ ಕೊಡ್ದೇನೆ 11B ಖಾತಾ ಮಾಡೋದು, ಇವರು ಅಕ್ರಮವಾಗಿ 8 ಲಕ್ಷ 9 ಲಕ್ಷ ಮಾರಾಕೋದು, ಸಾರ್ವಜನಿಕ ವಂಚನೆ ಆಗ್ತಾಯಿದೆ.
ಸ್ವಂತಕ್ಕೆ ಮಾಡ್ಕೊಂಡು
ಇದ್ರ ವಿರುದ್ಧ ಸೂಕ್ತ ತನಿಖೆಯಾಗಿ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ವಿ.
ಸಾರ್ವಜನಿಕರು ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಇದನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಇಷ್ಟಕ್ಕೆ ಇವತ್ತಿನ ದಿನ ಅದು ಸ್ಟಾಪ್ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಪಂಚಾಯತಿಗಳ ಮುಂದುಗಡೆ ಬೃಹತ್ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಪ್ರತಿಭಟನೆ.